ಹಾಯ್ ಸ್ನೇಹಿತರೆ, ನಮಸ್ಕಾರ. ಮಗದೊಮ್ಮೆ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮಗೆ ಫಿಶ್ ಕರಿ ಹೆಂಗೆ ಮಾಡೋದು ಅಂತ ಹೇಳಿ ನಾನೊಂದು ಸಿಂಪಲ್ಲಾಗಿ ನಿಮಗೆ ಅರ್ಜೆಂಟಾಗಿ ಮಾಡುವಂತಹ ಒಂದು ಫಿಶ್ ಕರಿ ಹೆಂಗೆ ಅಂತ ಹೇಳಿ ನಾನು ತೋರಿಸ್ತೀನಿ ಮಂಗಳೂರು ಸ್ಟೈಲಲ್ಲಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಏನಂತ ತೋರಿಸ್ತೇನೆ ನೋಡಿ. ಇವಾಗ ಇಲ್ಲಿ ನೋಡಿ, ಈರುಳ್ಳಿ, ಟೊಮೆಟೊ, 3 ಕಾಯಿಮೆಣಸು, ಶುಂಠಿ, ಸ್ವಲ್ಪ ಹುಣಸೆ ಹುಳಿ, ಮತ್ತು ಇದು ಬೇವಿನ ಸೊಪ್ಪು, ಅಂದರೆ ಫಿಶ್ಗೆಲ್ಲ ಮೀನಿಗೆಲ್ಲ ಹಾಕ್ತಾರಲ್ಲ ಬೇವಿನ ಸೊಪ್ಪು, ಮತ್ತು ಸಾಲ್ಟ್, ಆಯಿಲ್, ಮತ್ತು ಮಸಾಲೆ ಬೇಕಾಗಿರೋದು ಇದು ಫ್ರೆಶ್, ನಾವು ಅಂದರೆ ಬ್ಯಾಡಗಿ ಮೆಣಸಿದೆಯಲ್ಲ ಅದನ್ನು ಪುಡಿ ಮಾಡಿರುವಂಥ ಮೆಣಸಿನ ಪುಡಿ, ಖಾರ ಇರಲ್ಲ ಇದು. ಮತ್ತು ಹಳದಿ ಅರಿಶಿನ ಪುಡಿ, ಮತ್ತು ಕೊರಿಯಂಡರ್ ಪೌಡ್ರ್ ಅಷ್ಟೇ, ಇಷ್ಟೇ ಬೇಕಾಗಿರೋದು. ಮತ್ತು ನಾವು ಫ್ರೆಶ್ ಮೀನು, ಕಿಂಗ್ ಫಿಶ್, ಅದೇ ಕಿಂಗ್ ಫಿಶ್ ಮಾಡ್ತಿರೋದು, ಅಂಜಲ್ ಅಂತಾರೆ ಕನ್ನಡದಲ್ಲಿ. ಇಷ್ಟು ಇದ್ದರೆ ನಿಮಗೆ ಸಿಂಪಲಾಗಿ ಫಿಶ್ ಕರಿ ಮಾಡ್ಕೋಬೋದು. ಹೆಂಗಂತ ತೋರಿಸ್ತೀನಿ ನೋಡಿ. ನಾವು ತಂದಿರುವ ಈ ಮಸಾಲೆಯನ್ನು, ಈ 3 ಮಸಾಲೆಯನ್ನು ಈ ಫಿಶ್ಗೆ ಸೇರಿಸ್ಕೋಬೇಕು. ಫಸ್ಟಾಗಿ ಈ 3 ಮಸಾಲೆಯನ್ನು ಒಟ್ಟಿಗೆ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಇಟ್ಕೋಬೇಕು. ಇದನ್ನು ಮ್ಯಾರಿನೇಟೆಡ್ ಮಾಡಬೇಕಾಗಿಲ್ಲ. ಇನ್ನು ನಾವು ಸ್ಟವ್ ಹಚ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಅಂದರೆ ಈ ಮಸಾಲೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಈಗ ಆಯಿಲ್ ಹಾಕೋತಿದ್ದೀವಿ. ಮೀನಿಗೆ ಸ್ವಲ್ಪ ಜಾಸ್ತಿ ಆಯಿಲ್ ಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋತೀನಿ. ಈ ಅರ್ದಿಟ್ಕೊಂಡಂತಹ ಈ ಈರುಳ್ಳಿ, ಟೊಮೆಟೊ, ಶುಂಠಿ, ಕಾಯಿಮೆಣಸು ಇಷ್ಟನ್ನು ಒಟ್ಟಿಗೆ ನಾವು ಹಾಕೋಬೇಕು. ಈ 3 ಸಾಮಗ್ರಿಗಳನ್ನು ಒಟ್ಟಿಗೆ ಹಾಕಿ ಒಂದು ಹದ ಬೆಂದ್ಕೊಂಡು ಬರುವಷ್ಟು ಅದನ್ನು ಫ್ರೈ ಮಾಡಿದರೆ ಸಾಕು. ಜಾಸ್ತಿ ಅದನ್ನು ಫ್ರೈ ಮಾಡಬೇಕಾಗಿಲ್ಲ, ಒಂದು ಹದ ಬೆಂದ್ಕೊಂಡು ಬರುವಷ್ಟು ಫ್ರೈ ಮಾಡಿದರೆ ಸಾಕು. ನಮ್ಮ ಜಾಕೀರ್ ಭಾಯ್ ಅವರು ಸ್ವಲ್ಪ ಲೇಟ್ ಬಂದರು, ಸ್ವಲ್ಪ ಹೊರಗಡೆ ಹೋಗಿದ್ರು, ಅದಕ್ಕೆ ಒಬ್ಬನೇ ಮಾಡ್ತಿದ್ದೆ ಬೇಜಾರಿಂದ. ಇವಾಗ ಬಂದು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಜಾಕೀರ್ ಭಾಯ್, ಫಿಶ್ ಕರಿ ರೆಡಿ ಆಗ್ತಿದೆ, ಏನು ಹೇಳ್ತೀರಾ ನೀವು?
ಚಲೋ ಅದ ನಿಮ್ದು ಮಾಡೋದು ಅಡುಗೆ, ನನಗೆ ಬಹಳ ಆನಂದ ಆಯಿತು.
ನೋಡಿ, ಅವ್ರು ನನ್ನ ಬಿಟ್ಟು ಹೋಗಲ್ಲ, ಅವರು ನನ್ನ ಜೊತೆನೇ ಇರ್ತಾರೆ, ನಾನು ಅವ್ರನ್ನು ಬಿಡಲ್ಲ.
ಯಾವ ಚಲೋ ಮಾಡ್ತೀರಿ ನೀವು ಅಡುಗೆ.
ನೋಡಿ, ಒಂದು 50% ಅಷ್ಟು ಇದು ಫ್ರೈ ಆಗಿದೆ. ಸ್ವಲ್ಪ ಸ್ಪೀಡ್ ಇಟ್ಟು ಫ್ರೈ ಮಾಡಿದೆ, ಅಂದರೆ ಬೇಗ ಆಗಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಇದಕ್ಕೆ ಈ 3 ಐಟಮ್ ಹಾಕ್ಬೇಕು. ಇಲ್ಲಿ ನೋಡಿ, ಕಾಯಿಮೆಣಸು, ಮೀನಿನ ಸೊಪ್ಪು ಮತ್ತು ಹುಣಸೆ ಹುಳಿ. ಹುಣಸೆ ಹುಳಿ ಬೇಕಾದರೆ ಮತ್ತು ಹಾಕ್ಬೋದು, ತೊಂದರೆ ಇಲ್ಲ. ನಾನು ಇವಾಗಲೇ ಆ್ಯಡ್ ಮಾಡ್ಕೊತೀನಿ. ಇಷ್ಟರಾದಮೇಲೆ ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇಲ್ಲಿ ಮಸಾಲೆ ಹಾಕಿರುವ ಮೀನನ್ನು ಎಲ್ಲ ಮಸಾಲೆ ಸೇರಿ ಇದಕ್ಕೆ ಹಾಕಿ ಒಂದು 10ರಿಂದ 15 ನಿಮಿಷ ಅದನ್ನು ಬೇಯಿಸಬೇಕು. ನಿಮಗೆ ಗ್ರೇವಿ ಜಾಸ್ತಿ ಬೇಕಂತ ಹೇಳಿದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬೋದು. ನಾನು ನಮಗೆ ಬೇಕಾದಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕಂತ ಹೇಳಿದರೆ ಜಾಸ್ತಿ ನೀರು ಹಾಕ್ಬೋದು. ಇವಾಗ ಈ ಮಸಾಲೆ ಇಟ್ಟು ಫಿಶನ್ನು ಇದಕ್ಕೆ ಎಲ್ಲ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕಿ ಒಂದು 5-10 ನಿಮಿಷ ಬೆಂದರೆ ನಮ್ಮ ಫಿಶ್ ಕರಿ ರೆಡಿಯಾಗಿದೆ. ಇನ್ನು ಸರ್ವ್ ಮಾಡಿ ನೋಡೋಣ ಹೇಗಿದೆ. ಇಲ್ಲಿ ನೋಡಿ, ಫಸ್ಟ್ ಕ್ಲಾಸ್ ಫಿಶ್ ಕರಿ ರೆಡಿಯಾಗಿದೆ. ಅದರ ಜೊತೆ ಬಾಸ್ಮತಿ ರೈಸು, ಅನ್ನನೂ ರೆಡಿಯಾಗಿದೆ. ಇನ್ನು ಸರ್ವ್ ಮಾಡಿ ನೋಡುವ ಹೆಂಗಿರುತ್ತೆ ಟೇಸ್ಟ್ ಅಂತೇಳಿ ನೋಡುವ. ಜಾಕೀರ್ ಬಾಯಿ ನಮ್ಮ ಟೇಸ್ಟ್ ಮಾಡ್ತಿದ್ದಾರೆ. ಜಾಕೀರ್ ಬಾಯಿ, ಟೇಸ್ಟ್ ಮಾಡಿ ಒಂದು ಕಮೆಂಟ್ಸ್ ಹೇಳಿ ಹೆಂಗಿದೆ ಅಂತ ಹೇಳಿ.
ಓಹೋ, ಸೂಪರ್, ತುಂಬ ಚೆನ್ನಾಗಿದೆ.
ಫಿಶ್ ನೋಡಿ, ಫಿಶ್ ಹಂಗಿದೆ.
ಡೆಲಿಷಿಯಸ್ ಫಿಶ್ ಇದೆ ಇದು. ತುಂಬ ಬೆಸ್ಟ್ ಟೇಸ್ಟ್ ಇದೆ.
ನನಗೆ ನಾನು ನೋಡ್ತೀನಿ ಹೆಂಗಿದೆ ಅಂತೇಳಿ. Wow, super.
Mangaluru
ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಕೂಡ ಲೈಕ್ ಮಾಡಿ. Thank you.